ಹ್ಞೂ ನಡಿಯಪ್ಪ, ಹೋಗೋಣ. ಬರಮ್ಮ ಸರೋಜಮ್ಮ, ಸಾವಿತ್ರಮ್ಮ, ಬರ್ರಿ ಹೋಗೋಣ ಬರಮ್ಮ. ಶಾನ್ಭೋಗ್ರೆ. ಓ ಶೇಖರಪ್ಪ, ಚೆನ್ನಾಗಿದ್ದೀರಪ್ಪ? ಹ್ಞೂ ಚೆನ್ನಾಗಿದ್ದೀನಿ. ನೀವೇನಿಲ್ಲಿ? ಯಾಕಮ್ಮ ಯಾಕಮ್ಮ ಅಳ್ತಾ ಇದೀಯಾ? ಓ ಚಿಕ್ಕೋನ್ ಮಗನ ಇವನು? ಅಲ್ಲಲ್ಲ, ದೊಡ್ಡೋನ್ ಮಗನು. ಅಯ್ಯೋ ಚಿಕ್ಕೋನು ಚಿಕ್ಕ ಹುಡುಗನ ಹಿಂಗೆ ಎಲ್ಲ ಓಡಾಡ್ತಾ ಇದ್ದು ಬಟ್ಟೆಗ್ಲಾಕಂತೀರಾ, ಅದಕ್ಕೆ ಚಿಕ್ಕೋನ್ ಮಗನೇನು ಅಂತ ಅನ್ಕೊಂಬಿಟ್ಟೆ. ಯಾಕಮ್ಮ ಅಳ್ತಾ ಇದೀಯಾ? ಹಾಂ ಶಾನ್ಭೋಗ್ರೆ, ನೀವೇನು ಇಲ್ಲಿ ಅಂತಂದ್ರೆ ಏನು ಮಾತಾಡಿಲ್ಲ? ಇದು ಮಗು ಆಟ ಆಡೋ ಹೊತ್ನಾಗ ಬಿದ್ದೋಗ್ಬಿಟ್ಟವನೆ ಶೇಖರಪ್ಪ. ಅದೇ ಡಾಕ್ಟ್ರು ಏನೋ ರಕ್ತ ಏನೋ ಗಡ್ಡೆ ಕಟ್ಟಿರ್ಬೋದು ಅಂತಂದ್ರು. ಅದಕ್ಕೆ ಬೇರೆ ಆಸ್ಪತ್ರೆಗೆ ಹೋಗ್ತಾ ಇದ್ದೀನಿ. ಬೇರೆ ಹಾಸ್ಪಿಟ್ಲ್ಗ? ಈ ಹಾಸ್ಪಿಟ್ಲಿಗೇನೋ ಆಪ್ರೇಷನ್ ಮಾಡೋಂಥ ಫೆಸಿಲಿಟಿ ಇಲ್ಲಂತ? ಏನೋ ಅವರು ನಿಮ್ಮ ಕೈಲಿ ದುಡ್ಡು ಕಟ್ಟೋಕ್ಕಾಗಲ್ಲ, ಬೇರೆ ಆಸ್ಪತ್ರೆಗೆ ಹೋಗ್ರಿ ಅಂದ್ರು, ಅದಕ್ಕೆ ಹೋಗ್ತಾ ಇದ್ದೀರಿ. ಯಾರು ಹೇಳಿದ್ದು? ಯಾರೋ ಡಾಕ್ಟ್ರು. ನಿಮ್ಮ ಕೈಲಿ ದುಡ್ಡು ಕಟ್ಟೋಕ್ಕಾಗಲ್ಲಂತ? ಯಾವ ನಾನು ಹುಚ್ಚು ನನ್ನ ಮಗನಿರ್ಬೇಕು. ಶೇಖರಪ್ಪ ಚೆನ್ನಾಗಿದ್ದೀರೇನಪ್ಪ? ಓ ಏನೋ ನಿಮ್ಮ ದಯೆಯಿಂದ ಚೆನ್ನಾಗಿದ್ದೀರಿ ಶಾನ್ಭೋಗ್ರೆ. ಹ್ಞೂ ಸರಿನಪ್ಪ, ಮಗು ಯಾಕೋ ಕಣ್ಣೇ ತೆಗಿತಾ ಇಲ್ಲ, ನಾವಿನ್ನು ಬೇರೆ ಆಸ್ಪತ್ರೆಗೆ ಹೋಗ್ತೀರಿ. ಶಾನ್ಭೋಗ್ರೆ ನಾನು ಬಂದಿದ್ದೀನಲ್ಲ, ಇರಿ ಒಂದು ನಿಮಿಷ. ರೀಟಾ, ರೀಟಾ.
ಸರ್ ಬಂದೆ.
ಯಾರು ಹೇಳಿದ್ದು? ಹಾಂ, ಇವ್ರ ಕೈಲಿ ದುಡ್ಡು ಕಟ್ಟೋಕ್ಕಾಗಲ್ಲ ಅಂತ? ನಾನು ಎಷ್ಟು ಸತಿ ಹೇಳೋದು ನಿಮಗೆ ದುಡ್ಡು ಬಗ್ಗೆ ಯೋಚನೆ ಮಾಡಬೇಡಿ, ಬರೋ ಪೇಷಂಟಿಗೆ ನೋಡಿ ಅಂತ. ಹಾಂ
ಸರ್ ಅದು ರಾಜೇಶ್ ಸರ್. ಸರ್
ಕರಿ ಅವನನ್ನ, ಕರಿ ಅವನನ್ನ.
ಸರ್ ನಿಮ್ಮ ತಂದೆಯವರು ಬಂದಿದ್ದಾರೆ ಸರ್.
ಅಪ್ಪ ಏನಪ್ಪ? ಏಯ್ ರಾಸ್ಕೋಲ್, ಫಸ್ಟ್ ಮಗುಗೆ ಆಪ್ರೇಷನ್ ಮಾಡು. ಆಪ್ರೇಷನ್ ಮಾಡ್ಬೇಕು ನೀನು. ಒಂದೇ ಒಂದು ರೂಪಾಯಿ ದುಡ್ಡು ಇಸ್ಕೊಂಡಿದ್ದಿ ಅಂದರೆ ನಿನ್ನ ನಡಿ ರೋಡಲ್ಲಿ ಕೊಚ್ಚಾಕ್ಬಿಡ್ತೀನಿ.
ಅವ್ರ ಹತ್ರ ದುಡ್ಡು ಇಲ್ಲ ಅಪ್ಪ.
ಮುಚ್ಚು ಬಾಯಿ, ಇನ್ನೊಂದು ಮಾತು ಮಾತಾಡಬಾರ್ದು. ಇಂಥ ಆಸ್ಪತ್ರೆಗಳು 20 ಆಸ್ಪತ್ರೆಗಳು ಕಟ್ಟೋಷ್ಟು ಕೆಪಾಸಿಟಿ ಐತೆ. ಇವ್ರನ್ನ ಯಾರು ಅನ್ಕೊಂಡಿದ್ಯಾ? ನಮ್ಮೂರು ಶಾನ್ಭೋಗ್ರು. ನೀನು ಕೇಳ್ತಾ ಇದ್ದಲ್ಲ ಅಪ್ಪ, ನಮ್ದು ಅಷ್ಟು ಜಮೀನು ಅಷ್ಟು ದೊಡ್ಡ ಮನೆ ತಗೊಳಕ್ಕೆ ಯಾರವ್ರಪ್ಪ ಊರಾಗೆ ಅಂತ. ಇವರೇ ತಗೊಂಡಿರೋದು ನಮ್ಮ ಮನೆನ, ಇವರೇ ತಗೊಂಡಿರೋದು. ಹಾಂ, ನಮ್ಮ ಕಷ್ಟ ಕಾಲದಲ್ಲಿ ಎಷ್ಟು ಸಹಾಯ ಮಾಡೋರು ಗೊತ್ತಾ? ಅಂಥವ್ರನ್ನ ಇವತ್ತು ನಮ್ಮ ಆಸ್ಪತ್ರೆಯಲ್ಲಿ ಅವ್ರು ಕೊಟ್ಟಿರೋ ದುಡ್ಡಲ್ಲಿ ಕಟ್ಸಿರೋ ಆಸ್ಪತ್ರೆಯಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಲ್ಲ ಅಂತೀಯಲ್ಲ ನೀನು. ಎಷ್ಟು ದುರಂಕಾರ ಇರ್ಬೇಕು ನಿನಗೆ? ಹಾಂ, ಇಮಿಡಿಯೇಟ್ಲಿ ಇವಾಗೆ ಆಪ್ರೇಷನ್ಗೆಲ್ಲ ರೆಡಿ ಮಾಡಬೇಕು. ಇಲ್ಲ ಅಂತಂದರೆ ನಾನು ಸುಮ್ಮನೆ ಇರಲ್ಲ ನೋಡು. ನಿನ್ನಂಥವ್ರು 100 ಜನನ ಕೊಂಡ್ಕೊಳ್ಳೋಷ್ಟು ಶಕ್ತಿ ಐತೆ ಅವ್ರ ಹತ್ರ, ಅವ್ರಿಗೆ ಅವಮಾನ ಮಾಡ್ತೀಯ ನೀನು? ನಮ್ಮ ಪುಣ್ಯ ಅನ್ಕೋ ಅವ್ರು ನಮ್ಮ ಆಸ್ಪತ್ರೆ ಒಳಗೆ ಬಂದಿರೋದು.
ಸಾರಿ ಕಣಪ್ಪ.
ಸಾರಿ ಯಾವನಿಗೆ ಬೇಕು? ಯಾವನಿಗೆ ಬೇಕು ನೀನು ಸಾರಿ? ಫಸ್ಟ್ ಮಗುಗೆ ಆಪ್ರೇಷನ್ ಮಾಡೋ.
ಸರಿಯಪ್ಪ, ಎಲ್ಲ ಇವಾಗಲೇ ರೆಡಿ ಮಾಡ್ತೀನಿ.
ರೆಡಿ ಮಾಡೋಕೆ ಮುಂಚೆ ಶಾನ್ಭೋಗ್ರ ಹತ್ರ ತಪ್ಪಾಯ್ತು ಅಂತ ಕ್ಷಮೆ ಕೇಳ್ಬೇಕು ನೀನು.
ಶಾನ್ಭೋಗ್ರೆ, ನನಗೆ ನೀವಂತ ಗೊತ್ತಾಗಿಲ್ಲ, ನಂಗೆ ತಪ್ಪಾಯ್ತು ಶಾನ್ಭೋಗ್ರೆ, ಕ್ಷಮಿಸ್ಬಿಡ್ರಿ. ನಮ್ಮಪ್ಪ ನಿಮ್ಮ ಬಗ್ಗೆ ದಿವ್ಸಕ್ಕೆ ಒಂದ್ಸರಿ ಆದರೂ ಮಾತಾಡೇ ಮಾತಾಡ್ತಾರೆ ನಮ್ಮ ಮನೆಯಲ್ಲಿ. ನಾನು ನಿಮ್ಮನ್ನು ನೋಡಬೇಕಂತ ತುಂಬ ಕ್ಯೂರಿಯಾಸಿಟಿಯಲ್ಲಿದ್ದೆ. ಇಂಥ ಪರಿಸ್ಥಿತಿಯಲ್ಲಿ ನಿಮ್ಮನ್ನು ನೋಡೋಕ್ಕೆ ಬೇಕಾಯ್ತಲ್ಲ, ನನ್ನನ್ನು ಕ್ಷಮಿಸ್ಬಿಡಿ ಶಾನ್ಭೋಗ್ರೆ.
ಪರವಾಗಿಲ್ಲಪ್ಪ, ಪರವಾಗಿಲ್ಲ. ನೀನು ನಮ್ಮ ಮಗುಗೆ ಬಿರಿ ನಂಗೆ ಆಪ್ರೇಷನ್ ಮಾಡಿಸ್ಕೊಟ್ಬಿಡಪ್ಪ.
ಇವಾಗ 10 ನಿಮಿಷದಲ್ಲೆಲ್ಲ ರೆಡಿ ಮಾಡ್ತೀನಿ ಶಾನ್ಭೋಗ್ರೆ.
ಶಾನ್ಭೋಗ್ರೆ, ದಯವಿಟ್ಟು ಬೇಜಾರಾಗಬೇಡಿ. ಇಲ್ಲಿ ಹೆಂಗಾಗೈತೆ ಅಂತಂದರೆ, ಬರ್ತಾರೆ ಪೇಷಂಟ್ಗಳನ್ನೆಲ್ಲ ಅಡ್ಮಿಟ್ ಮಾಡ್ತಾರೆ, ಆಪ್ರೇಷನ್ ಆದಮೇಲೆ ದುಡ್ಡಿಲ್ಲ ಅದಿಲ್ಲ ಇದಿಲ್ಲ ಅಂತ ಸುಮ್ಮನೆ ಅದೊಂದು ರಾದಂತ. ಈ ನಡುವೆ ಎಲ್ಲ ನಮಗೆಲ್ಲ ಇದೇ ಕೇಸುಗಳೇ. ಅದಕ್ಕೋಸ್ಕರ ಅವ್ನು ಹಂಗೆ ಮಾತಾಡ್ಬಿಟ್ಟವನೆ. ನಿಮ್ಮ ಬಗ್ಗೆ ಅವ್ನಿಗೆ ಗೊತ್ತಿಲ್ಲ. ದಯವಿಟ್ಟು ನಿಮ್ಮ ಕಾಲಿಗೆ ಬೀಳ್ತೀನಿ, ನೀವು ಬೇಜಾರು ಮಾಡ್ಕೊಂಬಿಡಿ ಮನ್ಸಿಗೆ. ಇಲ್ಲ ಇಲ್ಲ ಶೇಖರಪ್ಪ, ಹಂಗೇನಿಲ್ಲ ಹಂಗೇನಿಲ್ಲ.
ಬೇಗ ರೆಡಿ ಮಾಡೋ, ಆಪ್ರೇಷನ್ ಮಾಡೋ ಮಗುಗೆ. ಅವ್ರು ಹಾಕಿರೋ ಭಿಕ್ಷೆ ಒಳಗೆ ಇವತ್ತು ನಾವು ಬದುಕ್ತಾ ಇರೋದು.
ಅಯ್ಯೋ ನಂಗೆ ಗೊತ್ತಿಲ್ಲಪ್ಪ, ರೆಡಿ ಮಾಡ್ತಾ ಇದ್ದೀನಪ್ಪ. ಅಪ್ಪ ಬಾಪ.
ಇಲ್ಲಪ್ಪ, ಇದು ನಮ್ಗೆ ತಿಳಿದಿರೋದೆ ಆಸ್ಪತ್ರೆ. ಹ್ಞೂ, ಇದು ನಮ್ಮ ಸರಸ್ವತಮ್ಮನವಳಲ್ಲ ಮನೆ, ಇವ್ರದ್ದೇ ಅದು ಮನೆ. ಇವಾಗ ಬನ್ನಿ ನೋಡಿ ಶೇಖರಪ್ಪನು ಮನೆ ಜಮೀನು ಎಲ್ಲ ಇವ್ರದ್ದೇ ಇವ್ರದ್ದೇ. ಹ್ಞೂ, ಇವರು ಮಾರ್ಬಿಟ್ಟು ಇಲ್ಲಿಗೆ ಬಂದರು. ಮಗನ ಅದು ಯಾವುದೋ ದೇಶದಾಗ ಅವನೇ ಅಂತಂದಿದ್ವ ಶೇಖರಪ್ಪನ. ಅದೇನೋ ಇವಾಗ ಆಸ್ಪತ್ರೆ ಅಂತವ್ರೆ, ಇನ್ನೂ ಏನು ತಿಳಿಯ್ತು ನಂಗೆ.
ಮಗುನ ಒಳಗಡೆ ಕರ್ಕೊಂಬನ್ನಿಮ್ಮ.
ಸರೋಜಮ್ಮ ಹೋಗ್ರಿ ಹೋಗ್ರಿ, ಇಬ್ರು ಹೋಗ್ರಿ. ಶಾನ್ಭೋಗ್ರೆ, ನೀವು ಭಯ ಪಡೋಂಥದ್ದೇನಿಲ್ಲ. ಅದು ರಕ್ತರಷ್ಟು ಎಪ್ಪು ಕಟ್ಟಿರ್ತದೆ, ಅದನ್ನ ಹಂಗೆ ತೆಗೆದ್ಬಿಡ್ಬೇಕು. ಇಲ್ಲ ಅಂತಂದರೆ ತಲೆಗಿನ ಮೆದ್ಲುಗಳು ಒಂದಕ್ಕೊಂದು ಏನೋ ಕೆಲಸ ಮಾಡಲ್ಲ ಅಂತ ಹೇಳ್ತಾರೆ. ನಂಗೂ ಡಾಕ್ಟ್ರಿಗೆ ಅಷ್ಟಾಗಿ ತಿಳಿಯಲ್ಲ. ನಿಮ್ಮ ಮಗನ ಅದು ಯಾವುದೋ ದೇಶದಾಗ ಡಾಕ್ಟ್ರು ಅಂತ ಹೇಳಿದ್ದಲ್ಲ ಶೇಖರಪ್ಪ? ಹ್ಞೂ, ಅಲ್ಲೇ ಇದ್ನು. ಆಮೇಲೆ ನೀವು ಮನೆ ಜಮೀನು ಎಲ್ಲ ತಗೊಂಡ್ರಲ್ಲ, ಅದಕ್ಕೆ ಅಷ್ಟು ದುಡ್ಡು ಜೋಡಿಸಿ ಈ ಆಸ್ಪತ್ರೆ ಕಟ್ಕೊಟ್ನೆ. ಇನ್ನಿರೋದು ಒಬ್ಬ ಮಗನು ಎಲ್ಲೋ ಕಾಣ್ದಿರೋ ದೇಶದಾಗ ಯಾಕಿರೋದು ಅಂದ್ಬಿಟ್ಟು ಇಲ್ಲಿಗೆ ಬಂದ. ಒಳ್ಳೇದಾಯ್ತು ಒಳ್ಳೇದಾಯ್ತು. ನಮ್ಮೂರಾಗ್ನವರು ಒಬ್ರು ಆ ಡಾಕ್ಟ್ರ್ ಅವರೇ, ಅವ್ರದ್ದೇ ಸ್ವಂತ ಆಸ್ಪತ್ರೆ ಅದೇ ಅನ್ನೋ ಹೆಮ್ಮೆ ನಮ್ಗೆ ಇವಾಗ. ಬರ್ರಿ ಬರ್ರಿ, ಇಲ್ಲೇ ಕ್ಯಾಂಟೀನ್ ಅದೇ, ಕಾಫಿ ಕುಡಿಯೋಣ. ರುದ್ರನಲ್ಲ? ಹ್ಞೂ, ರುದ್ರನು. ನಾವು ಊರು ಬಿಟ್ಟಾಗ ಚಿಕ್ಕ ಹುಡುಗನು. ಏನಪ್ಪ ಮದುವೆ ಆಗಿದ್ವಿ ಆಗೈತೇನಾ ರುದ್ರ?
ಹ್ಞೂ ಆಗೈತೆ.
ಎಲ್ಲರಿಗೂ ಮದುವೆ ಆಗಿ ಮಕ್ಳಪ್ಪ. ಎಂಟ್ರಾಮ್ ಹೆಂಗವನೆ, ಚೆನ್ನಾಗವನ? ಊರಿಗೆ ಜ್ಞಾಪಕ ಬಂದಾಗೆಲ್ಲ ಅವ್ನು ಜ್ಞಾಪಕ ಬರ್ತಾನೆ. ಎಲ್ಲಂದ್ರೆ ಅಲ್ಲೇ ಓಡಾಡ್ತಾ ಇರೋನಲ್ಲ ಶಣ್ಭೋಗ್ರೆ. ಅವನು ಒಂದ್ಸತಿ ಕರ್ಕೊಂಬಂದು ನಮ್ಮ ಆಸ್ಪತ್ರೆಗನ್ನ ತೋರಿಸ್ಬೋದಲ್ಲ? ಇಲ್ಲ ಶೇಖರಪ್ಪ, ಹೋಗ್ಬಿಟ್ನವನು. ಅಯ್ಯೋ, ಯಾಕೆ ಶಣ್ಭೋಗ್ರೆ, ಏನಾಗಿತ್ತು? ಅವನು ನಿಂಗೆ ತಿಳ್ದಂಗೆ ಇದ್ದಿತ್ತವೇ ಇರ್ತಾ ಇರಲಿಲ್ಲಲ್ಲ, ಆ ಊರು ಈ ಊರು ಅಂತ ತಿರುಗ್ತಾ ಇರೋನು. ಎಲ್ಲೋ ಕೆರೆಗ ನೀರು ಕುಡಿಯೋಕೆ ಹೋಗ್ಬಿಟ್ಟು ಕಾಲು ಜಾರಿ ಬಿತ್ತು, ಹೋಗ್ಬಿಟ್ಟ. ಛೇ, ಎಂಥ ಕೆಲಸ ಆಗೋಯ್ತು. ಹಾಂ, ಎಂಟ್ರಾಮನ ಮಕ್ಕಳೆಲ್ಲ ಚೆನ್ನಾಗವ್ರೆ ಶಣ್ಭೋಗ್ರೆ? ಹ್ಞೂ ಹ್ಞೂ, ಚೆನ್ನಾಗವ್ರೆ. ಮಗಳು ಪೊಲೀಸು, ಮಗನ ನಮ್ಮ ಹತ್ರನೇ ಅವನೇ. ಹೌದೇನೋ, ಮಗಳು ಪೊಲೀಸೇ? ಹ್ಞೂ ಶೇಖರಪ್ಪ, ನಮ್ಮ ನಾದ್ನಿ ಇದ್ನಲ್ಲ ಕಲಾವತಮ್ಮನ, ಆಯಮ್ಮನ ಹತ್ರ ಬಿಟ್ಟಿದ್ಲು ಮಗಳನ್ನ. ಅವರು ಓದಿಸಿ ಪೊಲೀಸ್ ಮಾಡೋರೆ. ಓ ಸರಿ ಸರಿ ಶಣ್ಭೋಗ್ರೆ, ನಡೀರಿ ಕಾಫಿ ಕುಡಿಯೋಣ. ಬರುದ್ರಾ? ಬೇಡ ಶೇಖರಪ್ಪ, ಊರಕ್ಕೆ ಹಂಗೆ ಹೋಗಿ ಬರ್ತೀರಿ. ಏ ಊರಕ್ಕೆ ಏನಕ್ಕೆ ಹೋಗೋದು, ನಡೀರಿ.
ನೀವೆಲ್ಲ ಹೊರಗಡೆ ನಡೀರಮ್ಮ.
ಇಲ್ಲ ಇಲ್ಲ, ಊರಾಗ ಒಂಚೂರು ಕೆಲಸ ಅದೇ, ಹಂಗೆ ಹೋಗಿ ಹಂಗೆ ಬಂದ್ಬಿಡ್ತೀರಿ ಶೇಖರಪ್ಪ. ಏನು ದುಡ್ಡು ತರಬೇಕು ಅಂತ ಓದ್ತಾ ಇದ್ದೀರಾ ನೀವು? ಒಂದೇ ಒಂದು ರೂಪಾಯಿ ದುಡ್ಡು, ಹ್ಞೂ, ಒಂದೇ ಒಂದು ರೂಪಾಯಿ ಇಲ್ಲಿನ ಸಿಬ್ಬಂದಿ ಆಗಲಿ ಇಲ್ಲಿನ ಡಾಕ್ಟ್ರುಗಳಾಗಲಿ ಈಸ್ಕೊಂಡವ್ರಂತಂದ್ರೆ ಅವ್ರ ಜನ್ಮನೇ ಜಾಡ್ಸಾಕ್ಬಿಡ್ತೀನಿ. ನೀವೆಲ್ಲೂ ಹೋಗೋದು ಬೇಡ, ಇಲ್ಲೇ ಇರಬೇಕು. ಹಂಗಲ್ಲಪ್ಪ, ಮನೆಗ ಮಗು ನೆತ್ಕೊಂಡು ಈಚೆಗೆ ಬಂದ್ಬಿಟ್ರೆ ಇನ್ನು ಹೆಂಗಸ್ರೆಲ್ಲ ಗಾಬರಿ ಆಗ್ಬಿಡ್ತಾರಪ್ಪ. ಅದಕ್ಕೋಸ್ಕರ ಹೋಗಿ ಹೇಳ್ಬಿಟ್ಟು ಬರ್ತೀರಿ.
ನೋಡಿ, ನಿಮ್ಮಲ್ಲಿ ಯಾರಾದರೂ ಒಬ್ಬರು ಬನ್ನಿ, ಬ್ಲಡ್ ಬೇಕು. ಆಪ್ರೇಷನ್ ಮಾಡುವಾಗ ಬ್ಲಡ್ ಅವಶ್ಯಕತೆ ಇದ್ದರೆ ಮತ್ತೆ ತಗೊಳಕ್ಕಾಗಲ್ಲ. ನಿಮ್ಮಲ್ಲಿ ಯಾರಾದರೂ ಒಬ್ಬರು ಬನ್ನಿ, ನೋಡೋಣ ಮಗು ಬ್ಲಡ್ಗೆ ಸೆಟ್ ಆಗುತ್ತೇನೋ.
ಮೇಡಮ್, ನಮ್ದು ಆಗ್ಬೋದು ಮೇಡಮ್.
ಇಲ್ಲ ಸರ್, ಬೇಡ.
ರುದ್ರ, ನೀನು ಹೋಗಪ್ಪ. ಶಾನ್ಭೋಗ್ರೆ ನಡೀರಿ, ಒಂದು ಲೋಟ ಕಾಫಿ ಕುಡ್ಕೊಂಬರೋಣ. ಇನ್ನು ಊರಿನ ವಿಚಾರ ಮಾತಾಡೋದು ಜಾಸ್ತಿ ಐತೆ.
ನೀವು ಕಾಫಿ ಕುಡ್ಕೊಂಬ ಹೋಗ್ರಿ, ನಾವಿಲ್ಲಿ ಇರ್ತೀರಿ.
ಹ್ಞೂ ಸರಿನಮ್ಮ. ಶಾನ್ಭೋಗ್ರೆ, ಜಯಮ್ಮನ್ ಚೆನ್ನಾಗವಳ? ಏನಪ್ಪ ಶೇಖರಪ್ಪ, ಜಯಮ್ಮನ್ ನಿನ್ನ ಜ್ಞಾಪಕ ಇಟ್ಕೊಂಡಿದ್ಯಾ? ಏ, ಜಯಮ್ಮನ್ ಮರೆಯೋಕ್ಕಾಗ್ತದಾ? ಹ್ಞೂ, ಚೆನ್ನಾಗವಳಪ್ಪ, ಚೆನ್ನಾಗವಳೆ. ಆರಾಮಾಗಿ ಕುತ್ಕೊಂಡು ಕಾಫಿ ಕುಡಿಯೋಣ. ನಿಮ್ಮ ಅಮ್ಮಗನ ಯೋಚನೆ ಬಿಟ್ಬಿಟ್ರಿ. ಹ್ಞೂ, ಎಲ್ಲ ನನ್ನ ಮಗನ ನೋಡ್ಕೊಂತಾನೆ. ನಾನು ಅವ್ನು ನೋಡಿದ ತಕ್ಷಣ ಚಿಕ್ಕವನ ಮಗನ ಅನ್ಕೊಂಬಿಟ್ನೆ. ಯಾಕಂದ್ರೆ ಚಿಕ್ಕವನು ಯಾವಾಗಲೂ ಬಟ್ಟೆಗಳಿಲ್ದ್ರೆ ಓಡಾಡ್ತಾ ಇದ್ನಲ್ಲ. ಇಲ್ಲಪ್ಪ, ದೊಡ್ಡವನ ಮಗನು. ಓ ಹೌದಾ, ಸರಿ ಸರಿ. ಯಾಕೆ ಎಲ್ಲರೂ ಆದಿಶಂಕರ್ ನೋಡಿದ್ರು ಚಿಕ್ಕವನ ಮಗನ ಚಿಕ್ಕವನ ಮಗನ ಅಂತಾರೆ? ಹಾಂ, ಎಷ್ಟು ಜನ ಕೇಳೋರು ನನ್ನನ್ನು ಚಿಕ್ಕವನ ಮಗನ ಚಿಕ್ಕವನ ಮಗನ ಅಂತ. ಹಾಂ, ಏನಿದು? ಏನೋ ಅರ್ಥ ಆಗ್ತಾ ಇಲ್ಲ ನಂಗೆ. ಹೆಂಗಾತಾನೆ ದೊಡ್ಡವನ ಮಗನಲ್ಲ ಇವನು, ಚಿಕ್ಕವನ ಮಗನ ಹೆಂಗಾತಾನೆ? ಎಲ್ಲರೂ ಕೇಳೋರೆ ನನ್ನನ್ನು. ಹಾಂ, ಈ ಶೇಖರಪ್ಪನು ಕೇಳ್ತಾವನೆ ಚಿಕ್ಕವನ ಮಗನ ಅಂತ. ಸುಮಾರು ಜನ ಕೇಳೋರು ನನ್ನ ಹತ್ರ.
ಸಾರಿ ಸರ್, ನಿಮ್ಮ ಬ್ಲಡ್ಡು ಸೆಟ್ ಆಗಲ್ಲ. ಹೌದಾ ಮೇಡಮ್ ಅವರೇ? ಹೌದು ಸರ್. ಸರೋಜೊತ್ತಿಗೆ ನಮ್ಮ ಬ್ಲಡ್ಡು ಆಗಲ್ಲಂತೆ, ನೀವು ಕೊಡೋಗ್ರಿ.
ಅಯ್ಯೋ ಮೇಡಮ್, ಇದೇನಿದೆ ಸೂಜಿ ಇಷ್ಟೊಟ್ಟಿಗತೆ?
ಇಲ್ಲಮ್ಮ ಇಲ್ಲಮ್ಮ, ಕೈಗೆ ಟೈಟಾಗಿ ಬೆಲ್ಟ್ ಹಾಕ್ತೀರಿ, ನೋವೇನು ಗೊತ್ತಾಗಲ್ಲ.
ಅಯ್ಯೋ ಮೇಡಮ್ಮ, ಬೇಡ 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 ಮೇಡಮ್ಮ.
ನಿಮ್ಮ ಮಗನೇ ತಾನೇ ಆ ಮಗು?
ಹ್ಞೂ ಮೇಡಮ್ಮ, ನನ್ನ ಮಗನೇ. ಅಯ್ಯೋ ಅಯ್ಯೋ, ನೋಯ್ತದ ಮೇಡಮ್ಮ, ನೋಯ್ತದ ನೋಯ್ತದೆ.
ಆಗೋಯ್ತು ಆಗೋಯ್ತು ಆಗೋಯ್ತು.
ಅಯ್ಯೋ ಸೂಜಿ ತೆಗೀರಿ, ಸೂಜಿ ತೆಗೀರಿ ಮೇಡಮ್ಮ, ನೋಯ್ತದ ನೋಯ್ತದ ಮೇಡಮ್ಮ.
ಬೆಲ್ಟು ಟೈಟಾಗಿ ಹಾಕಿದ್ದೀನಲ್ಲಮ್ಮ, ಇವಾಗ ಆ ಹುಡುಗ ಬಂದಿದ್ದ, ಏನು ಅನಿಸ್ಲಿಲ್ಲ?
ಅಯ್ಯೋ ನೋಯ್ತದ ಮೇಡಮ್ಮ, ನೋಯ್ತದೆ. ಅಬ್ಬಬ್ಬ ಓ
ಆಗೋಯ್ತು ಆಗೋಯ್ತು, ಇನ್ನೊಂದು ಚೂರು ತೊಗೊಂಬರ್ತೀನಿ. ಹೋಗಿಮ್ಮ, ಅಲ್ಲಿ ಕೂತ್ಕೊ ಹೋಗಿ. ನಾನು ಚೆಕ್ ಮಾಡಿ ಹೇಳ್ತೀನಿ. ಕೈ ಮಡ್ಚಿಟ್ಕೊಳ್ಳಿಮ್ಮ. ನೀವು ಮಡ್ಚಿಟ್ಕೊಂಡಿದ್ದೀರೇನಪ್ಪ? ಹ್ಞೂ ಮೇಡಮ್ಮ.
ಅಯ್ಯೋ ಸಾವಿತ್ರಿ, ಎಷ್ಟು ರಕ್ತ ತಗೊಂಬಿಟ್ಲ ಇದನ್ನ? ಅಯ್ಯೋ ಅಕ್ಕ, ಒಂದು ವಾರಕ್ಕೆಲ್ಲ ಬರ್ತದ ಬಿಡಕ್ಕ, ಏನಾಗಲ್ಲ. ಫಸ್ಟ್ ಮಗು ಹುಷಾರಾಗ್ಲಿ. ಅದೇ ಅದೇ ಮಗು ಹುಷಾರಾಗ್ಬೇಕಮ್ಮ. ದೊಡ್ಡತ್ತೆ ಚಿಕ್ಕತ್ತೆ ಎಲ್ಲ ಅದೆಷ್ಟು ದಿಗ್ಲು ಬಿದ್ದಿತ್ತಾರೋ.
ಹ್ಞೂನಕ್ಕೆ ಹೋಗ್ಬೇಕು ಊರಕ್ಕ.
ಹೋಗಿರಿರಪ್ಪ.
ಬ್ಲಡ್ ಕೊಟ್ರಲ್ಲ ಅವ್ರು, ಬನ್ನಿ ಅಮ್ಮ ಒಳಗಡೆ. ನೀವು ಅವ್ರ ತಾಯಿ ಅಲ್ವಾ?
ಹೌದು ಮೇಡಮ್ಮ, ನಾನು ಅವ್ರ ಅಮ್ಮನೇ.
ನಿಮ್ಮ ಬ್ಲಡ್ಡೇ ಸೆಟ್ ಆಗ್ತಾ ಇಲ್ಲಲ್ಲಮ್ಮ. ಹಾಂ, ಇನ್ಯಾರಿದ್ದಾರೆ ನಿಮ್ಮ ಜೊತೆ? ಇನ್ಯಾರು ಬಂದಿದ್ದಾರೆ?
ನೀವು ಆರ್ಗಿತ್ತಿ ಬಂದವಳೆ ಮೇಡಮ್ಮ.
ನೀವು ಹೋಗಿ ಅವ್ರನ್ನ ಕಳಿಸಿ.
ಸಾವಿತ್ರಿ, ಅದೇ ನಂದು ಸೆಟ್ ಆಗಿಲ್ಲಂತೆ. ಹ್ಞೂ, ರುದ್ರಂದು ಸೆಟ್ ಆಗಿಲ್ಲಂತೆ. ಹೋಗು ಆಗ್ಲಿ, ನೀನು ಕೊಡೋಗ. ಅಯ್ಯೋ ಮಗು ಕಚ್ಚಿಕಮ್ಮನಾಗ್ಬೇಕು ಮೇಡಮ್ಮ, ಇವು ಯಮ್ಮನ ನಮ್ಮ ಆರ್ಗಿತ್ತೆ.
ಹೌದಾ, ನೋಡೋಣ ಇರಿಯಮ್ಮ, ಇವರು ಬ್ಲಡ್ ಏನಾದ್ರೂ ಸೆಟ್ ಆಗುತ್ತೇನೋ. ಭಯ ಪಡಬೇಡಿ ಅಮ್ಮ, ಟೈಟಾಗಿ ಬೆಲ್ಟ್ ಹಾಕ್ತೀವಿ.
ಭಯ ಏನಿಲ್ಲ ಮೇಡಮ್, ತಗೊಳ್ಳಿ ತಗೊಳ್ಳಿ, ಎಷ್ಟು ಬೇಕೋ ಅಷ್ಟು ತಗೊಳ್ರಿ.
ಸೆಟ್ ಆದರೆ ಒಂದು ಬಾಟಲ್ ತಗೊಂತೀವಮ್ಮ.
ಒಂದು ಬಾಟ್ಲ್ ತಗೊಂತೀರಾ?
ಹ್ಞೂನಮ್ಮ, ಮಗು ಬೇಕಲ್ವಾ.
ಓ ಸರಿ ಸರಿ. ಅಯ್ಯೋ ಏನು ಸಾವಿತ್ರಿ, ನೋಯ್ತಾ ಇಲ್ಲ ನಿಂಕ? ಇಲ್ಲ ಅಕ್ಕ, ನೋಯ್ತಾ ಇಲ್ಲ. ಹೇಳ್ಕೊಳ್ರಿ ಹೇಳ್ಕೊಳ್ರಿ, ಇನ್ನಾರಷ್ಟು ಇನ್ನಾರಷ್ಟು.
ಸಾಕು ಸಾಕು. ಹಾಂ, ಹೋಗಿ ಅಲ್ಲಿರಿ ಅಮ್ಮ, ನಾನು ಕರಿತೀನಿ ಇದು ಬ್ಲಡ್ ಸೆಟ್ ಆದರೆ.
ಸರಿ ಮೇಡಮ್.
ಮುಂದುವರಿಯೋದು.